ಸೈನಿಕ್ ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತಾರು ಆರನೇ ಮತ್ತು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯನ್ನು ಕರೆಯಲಾಗಿದೆ. ಅರ್ಜಿಯ ಕೊನೆಯ ದಿನಾಂಕ ಮೂವತ್ತನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದ್ದು, ಈ ಅರ್ಜಿಯನ್ನು ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಹಂತ ಹಂತವಾದ ವಿವರಣೆಯನ್ನು ನೀಡಲಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಇದು Vikas Navodaya ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯ ಪಾಲಕರೇ, ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಲಾಗಿದೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಬೇಕಾಗುವ ಪ್ರಮುಖ ದಾಖಲಾತಿಗಳನ್ನು ನೋಡೋಣ. ಆತ್ಮೀಯ ಪಾಲಕರೇ, ನೀವು ಈ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಾದ triple eight four eight double one four nine ಸಿಕ್ಸಿಗೆ ಒಂದು ಬಿಳೆ ಹಾಳೆಯ ಮೇಲೆ ಬರೆದು ಮತ್ತು ಬೇಕಾದ ಅಪ್ಲೋಡ್ ಮಾಡುವ ದಾಖಲಾತಿಗಳನ್ನು ಫೋಟೋ ತೆಗೆದು ಕಳಿಸಿದರೆ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಸಲ್ಲಿಸುತ್ತೇವೆ. ಈಗ ಬೇಕಾಗುವ ಪ್ರಮುಖ ದಾಖಲಾತಿಗಳಲ್ಲಿ ಒಂದನೆಯದಾಗಿ ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ, ಇದು ಇತ್ತೀಚಿನ ಫೋಟೋ ಆಗಿರಬೇಕು. ಎರಡನೆಯ ದಾಖಲಾತಿ ವಿದ್ಯಾರ್ಥಿಯ ಸಹಿ ಬಿಳೆ ಹಾಳೆಯ ಮೇಲೆ. ಮೂರನೆಯದಾಗಿ ವಿದ್ಯಾರ್ಥಿಯ ಬಾಲಕ ಮತ್ತು ಬಾಲಕಿಯರ ಎಡಗೈ ಹೆಬ್ಬಟ್ಟಿನ ಗುರುತು, ಇದು ಸಹ ಬಿಳೆ ಹಾಳೆಯ ಮೇಲೆ ಫೋಟೋ ತೆಗೆದು ಕಳಿಸಬೇಕಾಗುತ್ತದೆ. ನಾಲ್ಕನೆಯ ದಾಖಲಾತಿ ಜಾತಿ ಪ್ರಮಾಣ ಪತ್ರ. ಒ ಬಿ ಸಿ ಪಂಗಡಕ್ಕೆ ಸೇರಿದವರು ಎನ್ ಸಿ ಎಲ್ ಮತ್ತು ಎಸ್ ಸಿ ಎಸ್ ಟಿ ಪಂಗಡಕ್ಕೆ ಸೇರಿದವರು ಅದರ ಜಾತಿ ಪ್ರಮಾಣ ಪತ್ರವನ್ನು ಕಂದಾಯ ಇಲಾಖೆಯಿಂದ ಪಡೆದು ಅದರ ಫೋಟೋವನ್ನು ಕಳಿಸಬೇಕಾಗುತ್ತದೆ. ಐದನೆಯ ದಾಖಲಾತಿ ಇದು ವಿದ್ಯಾರ್ಥಿಯ ಡೊಮೆಲ್ಸಿ ಅಥವಾ ಪಾಲಕರ ಅಂದರೆ ತಂದೆಯ ಡೊಮೆಲ್ಸಿ ಸರ್ಟಿಫಿಕೇಟ್, ಇದನ್ನು ವಾಸಸ್ಥಳ ಅಥವಾ ರೆಸಿಡೆನ್ಸಿ ಸರ್ಟಿಫಿಕೇಟ್ ಎಂದು ಕರೆಯುತ್ತೇವೆ. ಇದನ್ನೂ ಸಹ ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಇದು ಅಪ್ಲೋಡ್ ಮಾಡಲು ಅವಶ್ಯವಾದ ಡಾಕ್ಯುಮೆಂಟ್ ಆಗಿರುತ್ತದೆ. ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಸೈನ್ಯದಲ್ಲಿ, ನೌಕಾಪಡೆಯಲ್ಲಿ, ವಾಯುಪಡೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದರೆ ಅಥವಾ ನಿವೃತ್ತಿಯನ್ನು ಹೊಂದಿದ್ದರೆ ಅದರ ಸೂಕ್ತ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತದೆ. ಅದನ್ನೂ ಸಹ ಫೋಟೋ ತೆಗೆದು ನಮಗೆ ಕಳಿಸಬೇಕಾಗುತ್ತದೆ. ಆತ್ಮೀಯ ಪಾಲಕರೇ, ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ. ಏಕೆಂದರೆ ಆನ್ಲೈನ್ ತರಗತಿಗಳು, ಲೈವ್ ಕ್ಲಾಸಸ್ ಇಂಗ್ಲಿಷ್ ಮಾಧ್ಯಮದಲ್ಲಿ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು, ಇದು ನಮ್ಮದೇ ಆದ ಆ್ಯಪ್ Vikas Navodaya ಸೈನಿಕ್ ಕ್ಲಾಸ್ನಲ್ಲಿ. ಆತ್ಮೀಯ ಪಾಲಕರೇ, ನಮ್ಮ ವಸತಿ ಸಹಿತ ತರಬೇತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಸೈನಿಕ್ ಶಾಲೆ ಮೈಸೂರು ಇದಕ್ಕೆ ಆಯ್ಕೆಯಾದ ವಿದ್ಯಾರ್ಥಿನಿ ಅದು ರೋಹಿಣಿಯಾಗಿರುತ್ತಾಳೆ. ಈ ವಿದ್ಯಾರ್ಥಿನಿ ಆರನೆಯ ತರಗತಿಯಲ್ಲಿ ಓದುತ್ತಿದ್ದು ಆರನೆಯ ತರಗತಿಗೆ ಸೈನಿಕ್ ಶಾಲೆಗೆ ಪ್ರವೇಶವನ್ನು ಪಡೆದಿದ್ದಾಳೆ. ಹೇಗೆಂದರೆ ಈ ವಿದ್ಯಾರ್ಥಿಯ ಜನ್ಮ ದಿನಾಂಕವು ಸೈನಿಕ್ ಶಾಲೆ ಅರ್ಜಿ ಸಲ್ಲಿಸುವಾಗ ಅರ್ಹವಾಗಿತ್ತು. ಆದ್ದರಿಂದ ಆರನೆಯ ತರಗತಿಯಲ್ಲಿ ಓದುತ್ತಿರುವ ಬಾಲಕ ಮತ್ತು ಬಾಲಕಿಯರು ಅರ್ಜಿಯನ್ನು ಸಲ್ಲಿಸಬಹುದು.
ಆತ್ಮೀಯ ಪಾಲಕರೇ, ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya ಸೈನಿಕ್ ಕ್ಲಾಸ್ನಲ್ಲಿ ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ಕ್ಲಾಸಸ್ ಪ್ರತಿದಿನ ಲೈವ್ ಕ್ಲಾಸಸ್ಸಿಗಾಗಿ ಕೂಡಲೇ ಸಂಪರ್ಕಿಸಿ triple eight four eight double one four nine ಸಿಕ್ಸ್ಗೆ. ಏಳನೆಯ ದಾಖಲಾತಿ ಇದು ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರ, ಇದನ್ನೂ ಸಹ ಅಪ್ಲೋಡ್ ಮಾಡಬೇಕಾಗುತ್ತದೆ. ಈಗ ಕೆಳಗಿನ ಮಾಹಿತಿಗಳನ್ನು ಬಿಳೆ ಹಾಳೆಯ ಮೇಲೆ ಬರೆದು ಇಂಗ್ಲಿಶಿನ ಮೊದಲ ಅಕ್ಷರದಲ್ಲಿ ಕಳಿಸಿದರೆ ನಮಗೆ ಅರ್ಜಿ ಸಲ್ಲಿಸಲು ಅನುಕೂಲವಾಗುತ್ತದೆ. ಒಂದನೆಯದ್ದಾಗಿ ವಿದ್ಯಾರ್ಥಿಯ ಹೆಸರು ಶಾಲೆಯ ದಾಖಲಾತಿಯ ಪ್ರಕಾರ. ಎರಡನೆಯದ್ದಾಗಿ ವಿದ್ಯಾರ್ಥಿಯ ತಂದೆಯ ಮತ್ತು ತಾಯಿಯ ಹೆಸರು ಶಾಲೆಯ ದಾಖಲಾತಿಯ ಪ್ರಕಾರ. ಮೂರನೆಯದ್ದಾಗಿ ವಿದ್ಯಾರ್ಥಿಯ ಆಧಾರ್ ನಂಬರ್, ಇದು ಸಹ ಒ ಟಿ ಪಿಗೆ ಬೇಕಾಗುತ್ತದೆ, ಈಗ ತಿಳಿಸುತ್ತೇನೆ. ವಿದ್ಯಾರ್ಥಿಯ ಪಾಲಕರ ಮೊಬೈಲ್ ನಂಬರ್ ಅದು ವಿದ್ಯಾರ್ಥಿಯ ಆಧಾರ್ ಕಾರ್ಡ್ನೊಂದಿಗೆ ಜೋಡಣೆಯಾದ ಸಂಖ್ಯೆ ಆಗಿರಬೇಕು. ಮೇಲೆ ತಿಳಿಸಿದ ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತದೆ. ಅದನ್ನು ಹಾಕಿದ ನಂತರ ಅಪ್ಲಿಕೇಶನ್ ಮುಂದುವರಿಯುತ್ತದೆ. ಅಂದರೆ ಆಧಾರ್ ನಂಬರಿಗೆ ಜೋಡಣೆಯಾದ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬರುತ್ತದೆ. ಮುಂದೆ ಇಮೇಲ್ I D, ಇದು ಪ್ರಸ್ತುತ ಚಾಲತಿಯಲ್ಲಿರಬೇಕು. ಮೇಲೆ ತಿಳಿಸಿದ ಇಮೇಲ್ I ಡಿಗೂ ಸಹ ಒ ಟಿ ಪಿ ಬರುತ್ತದೆ. ತಂದೆಯ ಉದ್ಯೋಗ ಮತ್ತು ಶಿಕ್ಷಣ, ಇದು ಐದನೆಯದ್ದಾಗಿ. ತಾಯಿಯ ಉದ್ಯೋಗ ಮತ್ತು ಶಿಕ್ಷಣ. ಮುಂದೆ ಆರನೆಯದ್ದಾಗಿ ಹಳೆಯ ಸೈನಿಕ್ ಶಾಲೆ. ಕರ್ನಾಟಕದಲ್ಲಿ ಎರಡು ಸೈನಿಕ್ ಶಾಲೆಗಳಿವೆ. ಹಳೆಯ ಸೈನಿಕ್ ಶಾಲೆಗಳು, ಒಂದು ಬಿಜಾಪುರ ಮತ್ತು ಕೊಡಗು. ಇದರಲ್ಲಿ ಒಂದನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಮುಂದೆ ಏಳನೆಯದ್ದಾಗಿ ಪರೀಕ್ಷಾ ಕೇಂದ್ರಗಳು. ಈ ಪರೀಕ್ಷಾ ಕೇಂದ್ರಗಳನ್ನು ನಾವು ನಿಮ್ಮನ್ನು ಲೈವ್ನಲ್ಲೇ ತೆಗೆದುಕೊಳ್ಳುತ್ತೇವೆ. ಅಪ್ಲಿಕೇಶನ್ ಸಲ್ಲಿಸುವಾಗ ಆವಾಗ ಪರೀಕ್ಷಾ ಕೇಂದ್ರಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ. ಅದರಲ್ಲಿ ನೀವು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಎಂಟನೆಯ ಮಾಹಿತಿ ವಿದ್ಯಾರ್ಥಿಯ ಪಾಲಕರ ಸ್ವಯಂ ಸ್ಥಳ ಅಂದರೆ ವಿಳಾಸ. ಇದರಲ್ಲಿ ಮನೆಯ ಸಂಖ್ಯೆ, ಓಣಿ ಅಥವಾ ಮೇನ್ ರೋಡ್, ಪೋಸ್ಟ್, ತಾಲೂಕ್ ಮತ್ತು ಜಿಲ್ಲೆ ಇದರ ಸಹಿತ ಸರಿಯಾದ ಪಿನ್ ಕೋಡ್ ಅನ್ನು ಹೊಂದಿರಬೇಕು. ಇದನ್ನು ಕಳಿಸಬೇಕಾಗುತ್ತದೆ. ಒಂಬತ್ತನೆಯದಾಗಿ ಜಾತಿ ಮತ್ತು ಉಪಜಾತಿ. ಹತ್ತನೆಯದಾಗಿ ಪಾಲಕರ ಒಟ್ಟು ವಾರ್ಷಿಕ ಆದಾಯ. ಹನ್ನೊಂದನೆಯದಾಗಿ ಅರ್ಜಿಯನ್ನು ಸಲ್ಲಿಸಲು ನಿರ್ದಿಷ್ಟವಾದ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಶ್ರೀ ಸತ್ಯಸಾಯಿ ಶಾಲೆ ಅಳಿಕೆ, ಇದು ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಸಿ ಬಿ ಎಸ್ ಸಿ ಪಠ್ಯಕ್ರಮವನ್ನು ಬೋಧಿಸುವ ವಸತಿ ಸಹಿತ ಬಾಲಕರ ಶಾಲೆಯಾಗಿದೆ. ಇದಕ್ಕೆ ವಿಶೇಷ ಕಾರ್ಯಾಗಾರ ವಸತಿ ಸಹಿತ. ಇದು ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಐದು ಮತ್ತು ಏಳನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರು. ಇದರಲ್ಲಿ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ ಸಹ ಇರುತ್ತದೆ. ಆತ್ಮೀಯ ಪಾಲಕರೇ, ಇದಕ್ಕಾಗಿ ಈ ವಸತಿ ಸಹಿತ ಕಾರ್ಯಾಗಾರಕ್ಕಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ.
ಮತ್ತು ನಾವು ಆನ್ಲೈನ್ ಕ್ಲಾಸಸ್ ಈ ಪ್ರವೇಶ ಪರೀಕ್ಷೆಗೆ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ನಮ್ಮದೇ ಆದ ಆ್ಯಪಿನಲ್ಲಿ ಆನ್ಲೈನ್ ಕ್ಲಾಸಸ್ ನಮ್ಮ ಆ್ಯಪ್ Vikas Navodaya ಸೈನಿಕ್ ಕ್ಲಾಸ್ನಲ್ಲಿ ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ಕ್ಲಾಸಸ್ ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರತಿದಿನಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.